ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಂಪು ಕಲ್ಲಿನ ಸಮಸ್ಯೆ, ಅದೇ ರೀತಿ ಮರಳಿನ ಸಮಸ್ಯೆ ದೊಡ್ಡ ಮಟ್ಟಿನಲ್ಲಿ ಉದ್ಭವ ಆಗಿರುವಂತದ್ದು. ಇದರ ವಿರುದ್ಧ ಜನಾಕ್ರೋಶ ಇರುವಂತಹದ್ದು. ಜನಾಕ್ರೋಶಕ್ಕೆ ಜನರ ಧ್ವನಿಯಾಗಿ ಇವತ್ತು ಭಾರತೀಯ ಜನತಾ ಪಕ್ಷ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ನಡೆಸ್ತಾ ಇದೆ. ಇದೀಗ ನಮ್ಮ ಜೊತೆಗೆ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸತೀಶ್ ಕುಂಪಲ ಅವರಿದ್ದಾರೆ. ಎಸ್ ಸತೀಶ್ ಕುಂಪಲ ಅವರೇ, ತಮ್ಮದೇ ಕ್ಷೇತ್ರದವರು ಸ್ಪೀಕರ್ ಆಗಿದ್ದಾರೆ, ಒಂದು ಗೌರವಯುತವಾದಂತಹ ಹುದ್ದೆಯಲ್ಲಿದ್ದಾರೆ. ಈ ಸಮಸ್ಯೆಯನ್ನು ಯಾವಾಗಲೂ ಸಾಲ್ವ್ ಮಾಡಬಹುದಿತ್ತು. ಏನು ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಮರಳಿನ ಸಮಸ್ಯೆ ಅಂತ?
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರು ಉಸ್ತುವಾರಿ ಸಚಿವರಾಗುದು, ಯಾರು ಮಂತ್ರಿ ಆಗುದು, ಈ ತರದ ಕಾಂಪಿಟೇಷನ್ ಅಲ್ಲೇ ಯು ಟಿ ಖಾದರ್ ಅವರು ಇದ್ದಾರೆ ಹೊರತು ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಸಮಸ್ಯೆಯನ್ನ ಪರಿಹಾರ ಮಾಡುವಲ್ಲಿ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಕಳೆದ ಐದು ತಿಂಗಳಿಂದ ನಾಳೆ ಮಾಡ್ತೇನೆ, ನಾಡಿದ್ದು ಮಾಡ್ತೇನೆ ಎನ್ನುವ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ ಹೊರತು, ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ ಹೊರತು ಯಾವುದೇ ರೀತಿಯ ಒಂದು ಫಲಿತಾಂಶವನ್ನ ಜನಸಾಮಾನ್ಯರಿಗೆ ತಂದುಕೊಡುವಲ್ಲಿ ಸಂಪೂರ್ಣವಾಗಿ ಕಾಂಗ್ರೆಸ್ ಸರ್ಕಾರ ವಿಫಲ ಆಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಈ ಸಮಸ್ಯೆಗೆ ತ್ವರಿತಗತಿಯಲ್ಲಿ ಸಮಸ್ಯೆಯನ್ನು ಪರಿಹಾರ ಮಾಡುವ ನಿಟ್ಟಿನಲ್ಲಿ ವಿಫಲ ಆಗಿದ್ದಾರೆ. ಜಿಲ್ಲೆಯಲ್ಲಿ ಈಗಾಗಲೇ ಕಾರ್ಮಿಕರು ಆತ್ಮಹತ್ಯೆ ಮಾಡಿಕೊಳ್ಳುವ ರೀತಿಯಲ್ಲಿ ಇವತ್ತು ಹೋಗ್ತಾ ಇದ್ದಾರೆ. ಈಗಾಗಲೇ ಸುಳ್ಯದ ಒಬ್ರು ಡ್ರೈವರ್ ಈಗಾಗಲೇ ಆತ್ಮಹತ್ಯೆ ಪ್ರಯತ್ನವನ್ನ ಮಾಡಿದ್ದಾರೆ. ಇದು ಗಂಭೀರವಾಗಿ ಹೋಗ್ತಾ ಉಂಟು, ದಿನದಿಂದ ದಿನಕ್ಕೆ ಗಂಭೀರವಾಗಿ ಹೋಗ್ತಾ ಉಂಟು. ಯಾವಾಗ ಪ್ರಾರಂಭ ಆಗಿದೆ, ಪ್ರಥಮ ದಿನದಿಂದ ಭಾರತೀಯ ಜನತಾ ಪಾರ್ಟಿ ಜನಪರವಾಗಿ, ಜನರ ಭಾವನೆಗಳ ಅನುಗುಣವಾಗಿ ಎಲ್ಲ ಮಂಡಲಗಳಲ್ಲಿ ಇಡೀ ಜಿಲ್ಲೆಯಾದ್ಯಂತ ಪ್ರತಿಭಟನೆಯನ್ನ ನಡೆಸುವುದರ ಮುಖಾಂತರ ಸರ್ಕಾರದ ಕಣ್ತೆರೆಸುವಂತ ಕೆಲಸವನ್ನ ಮಾಡಿತ್ತು. ನಂತರದ ದಿನಗಳಲ್ಲಿ ಮುಖ್ಯಮಂತ್ರಿಗೆ ಸ್ವತಃ ನಾವೆಲ್ಲ ಒಟ್ಟಾಗಿ ಹೋಗಿ ಹೇಳುವಂಥದ್ದು, ಅನಂತರ ಅಧಿಕಾರಿಗಳಿಗೆ ಕೂಡ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ನಿರಂತರವಾಗಿ ಮಾಡಿದ್ದೇವೆ. ನಮ್ಮ ಜಿಲ್ಲೆಯ ಎಲ್ಲ ವಿಧಾನ ಪರಿಷತ್, ವಿಧಾನಸಭೆಯ ಸದಸ್ಯರು ಕೂಡ ವಿಧಾನಸಭೆಯಲ್ಲಿ ಧ್ವನಿ ಎತ್ತುವ ಮುಖಾಂತರ ಈ ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ಸಾಕಷ್ಟು ಒತ್ತಡವನ್ನು ಹಾಕಿರುವಂತದ್ದು, ಸಾಕಷ್ಟು ಇಲ್ಲಿಯ ಸಾಮಾನ್ಯ ಸಂಗತಿಗಳನ್ನು ತಿಳಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಆದ್ರೂ ಕೂಡ ಯು ಟಿ ಖಾದರ್ ಆಗ್ಲಿ, ಸಿದ್ದರಾಮಯ್ಯರಾಗ್ಲಿ, ಕಾಂಗ್ರೆಸ್ನ ಯಾವುದೇ ನಾಯಕ ಈ ಒಂದು ಸಮಸ್ಯೆ ಪರಿಹಾರ ಮಾಡುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇಲ್ಲ. ಸರಳೀಕರಣ ಮಾಡುವ ಬಗ್ಗೆ ಮಾತು ಮಾತ ಮಾತ್ರ ಆಡಿದ್ದಾರೆ ಹೊರತು ಸರಳೀಕರಣ ಮಾಡದೆ ಜನಸಾಮಾನ್ಯರಿಗೆ ತೊಂದರೆ ಆಗುವಂತ ನಿಟ್ಟಿನಲ್ಲಿ ಇವತ್ತು ಕಾರ್ಮಿಕರು ಬೀದಿ ಪಾಲಾಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಅಲ್ಲ, ಇವತ್ತು ಸ್ಪೀಕರ್ ಅವರು ನಿಮ್ಮ ಪ್ರತಿಭಟನೆ ಆಗ್ತಾ ಇರುವಾಗಲೇ ಸುದ್ದಿಗೋಷ್ಠಿಯನ್ನ ಮಾಡಿ ಖಾದರ್ ಅವರು ಹೇಳ್ತಾರೆ, ಕ್ಯಾಬಿನೆಟ್ ನಲ್ಲಿದೆ, ಬಿಜೆಪಿ ಇದರಲ್ಲಿ ರಾಜಕೀಯ ಮಾಡ್ತಾ ಇದೆ ಅಷ್ಟೇ, ರಾಜಕೀಯ ಲಾಭಕ್ಕೋಸ್ಕರ ಪ್ರತಿಭಟನೆಯನ್ನು ಮಾಡ್ತಾ ಇದೆ ಅಂತ ಹೇಳ್ತಾರೆ ಅವರು. ಕ್ಯಾಬಿನೆಟ್ ನಲ್ಲಿದೆ, ಚರ್ಚೆಗಳಾಗ್ತದೆ, ಕಾನೂನು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾರೆ ಅವರು.
ನೋಡಿ, ಐದು ತಿಂಗಳು ಬೇಕಾ ಕಾನೂನು ಮಾಡ್ಲಿಕ್ಕೆ? ಕಾನೂನು ಮಾಡ್ಲಿಕ್ಕೆ ಐದು ತಿಂಗಳು ಬೇಕಾ? ಇಲ್ಲಿ ಈ ಜಿಲ್ಲೆಯಲ್ಲಿ ಸ್ಪೀಕರ್ ಸ್ಪೀಕರ್ ಅವರು ಯೋಚನೆ ಮಾಡ್ಬೇಕು. ಈ ಜಿಲ್ಲೆಯಲ್ಲಿ ನಮ್ಮ ಗಣೇಶೋತ್ಸವ ಆಗ್ಲಿ, ಆರ್ಯ ಎಲ್ಲ ಹಬ್ಬ, ಶ್ರೀಕೃಷ್ಣ ಜನ್ಮಾಷ್ಟಮಿ, ನೀವು ಸ್ಪೀಕರ್ ನಿಲ್ಸ್ಲಿಕ್ಕೆ ಎಷ್ಟು ದಿನ ತಗೊಂಡ್ರಿ? ನಮ್ಮ ಮೈಕ್ ನಿಲ್ಸ್ಲಿಕ್ಕೆ ಎಷ್ಟು ದಿನ ತಗೊಂಡ್ರಿ? ಆವಾಗ ನಿಮ್ಗೆ ಗೊತ್ತಿಲ್ವಾ ಕಾನೂನು ಅದು ಇದು ಎಲ್ಲ ಗೊತ್ತಿಲ್ವಾ ನಿಮ್ಗೆ? ಬಡವರ ಕಾರ್ಮಿಕರಿಗೆ ಬೇಕಾಗುವಂತ ಕಲ್ಲಿನ ಒಂದು ವ್ಯವಸ್ಥೆ ಮಾಡ್ಲಿಕ್ಕೆ ನಿಮ್ಗೆ ಸಾಕಷ್ಟು ಐದು ಆರು ತಿಂಗಳು ಬೇಕಾ? ಕಾನೂನು ಮಾಡ್ಲಿಕ್ಕೆ ಎಷ್ಟು ದಿನ ಬೇಕಾ? ನಾವು ಪ್ರತಿಭಟನೆ ಮಾಡಿದ ತಕ್ಷಣ ನೀವು ಪತ್ರಿಕಾಗೋಷ್ಠಿ ಮಾಡ್ತೀರಿ, ಪ್ರತಿಭಟನೆ ಮಾಡಿದ ತಕ್ಷಣ ಕ್ಯಾಬಿನೆಟ್ ಅಲ್ಲಿ ಉಂಟು ಅಂತ ಹೇಳ್ತೀರಿ. ಯಾಕೆ ನಮ್ಮ ಪ್ರತಿಭಟನೆಗೆ ಕಾಯುವುದ ನೀವು? ಜನಸಾಮಾನ್ಯರ ಭಾವನೆಗೆ ನರಳಾಡ್ಲಿಕ್ಕೆ ನೀವು ಕಾಯುವುದಾ? ನೀವು ತ್ವರಿತಗತಿಯಲ್ಲಿ ಇದನ್ನು ಮಾಡ್ಬೋದಿತ್ತಲ್ಲ. ನಾವು ಹೇಳಿದ ನಂತರ ನಿಮ್ಮ ಪತ್ರಿಕಾಗೋಷ್ಠಿಯ ಈ ರೀತಿಯ ಒತ್ತಡ ಹಾಕುವಂತದ್ದು ಅವಶ್ಯಕತೆ ಇಲ್ಲ. ಬಿಜೆಪಿಗೆ ಇದರಲ್ಲಿ ರಾಜಕಾರಣ ಮಾಡಿ ಏನು ಆಗ್ಲಿಕ್ಕಿಲ್ಲ. ಬಿಜೆಪಿ ರಾಜಕಾರಣ ಮಾಡುವುದೂ ಇಲ್ಲ. ಜನಸಾಮಾನ್ಯರ ಬಗ್ಗೆ ಪ್ರಾ- ಪ್ರಾಮಾಣಿಕವಾಗಿ ಭಾರತೀಯ ಜನತಾ ಪಾರ್ಟಿ ಒಂದು ರಾಜಕೀಯ ಪಾರ್ಟಿಯಾಗಿ ಹೋರಾಟ ಮಾಡುವುದು ನಮ್ಮ ಕರ್ತವ್ಯ, ಮಾಡ್ತಾ ಇದ್ದೇವೆ.
ಓಕೆ, ಎಸ್ ಸತೀಶ್ ಕುಂಪಲ ಅವರು, ಧನ್ಯವಾದಗಳು. ಇದಿಷ್ಟು ಆ, ಜಿಲ್ಲಾ ಬಿಜೆಪಿಯ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಅವರ ಮಾತುಗಳು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ಕಹಳೆ ನ್ಯೂಸ್. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.